ಖುಷಿ ಆಯಿತು. ನನಗಿದು ಒಂದು ಹೆಣ್ಣು ಹೋರಾಟದ ಕಥೆಯಾಗಿ ಕಾಣಿಸ್ತಾ ಇದೆ. ಆ, ಹೆಣ್ಣನ್ನು ಕೇಂದ್ರವಾಗಿಟ್ಕೊಂಡು ಮಾಡ್ತಾ ಇರುವಂಥ ಸಿನಿಮಾಗಳು ತುಂಬ ಕಡಿಮೆ ಆಗ್ತಾ ಇರುವಂಥ ಕಾಲದಲ್ಲಿ ಇದರಲ್ಲಿ ಇತಿಹಾಸ ಒಂದಷ್ಟು, ಅದರಲ್ಲಿ ಕಾಲ್ಪನಿಕ ಇತಿಹಾಸ ಒಂದಷ್ಟು, ಜೊತೆಗೆ ಆ, ಸುಮಾರು ಸಮಾಜದ ಸುಮಾರು ವಿಷಯಗಳನ್ನ ಇಟ್ಕೊಂಡು ಜಾತೀಯತೆ, ಜಾತೀಯ ಆ, ಭೇದ, ಆ, ಅದಲ್ಲದೆ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣಿನ ಮೇಲೆ ನಡೆಯುವ ದೌರ್ಜನ್ಯ. ಕೊನೆಯಲ್ಲಿ ಅವಳು ಹೇಳೋ ಮಾತು ತುಂಬ ಪ್ರಸ್ತುತ ಅನ್ನಿಸ್ತು ಅನ್ನಿಸ್ತು. ಹೊರಗಡೆಯವ್ರು ಮಾತ್ರ ದೌರ್ಜನ್ಯ ಮಾಡಲ್ಲ, ನನಗೆ ಮನೆಯಲ್ಲೂ ದೌರ್ಜನ್ಯ ಆಗಿದೆ. ಗಂಡನ್ನೇ ಅವಳು ಟಾರ್ಗೆಟ್ ಮಾಡಿ ಹೇಳ್ತಾಳೆ. ಕೊನೆಗೆ ಎಲ್ಲದ ಎಲ್ಲದರಿಂದ ಬಿಡುಗಡೆ ಹೊಂದಿ ಹೊರಡ್ತಾಳೆ ಅನ್ನೋ ಆ ಆಶಾವಾದ ಇದೆಯಲ್ಲ, ನನಗೆ ತುಂಬ ಇಂಟ್ರೆಸ್ಟಿಂಗ್ ಶಾಟ್ ಅನ್ಸಿತ್ತು ಕೊನೆ ಶಾಟ್. ಮೋಸ್ಟ್ ಪ್ರಾಬಬ್ಲಿ ನನಗೆ ಈ ಸಿನಿಮಾಗಿಂತ ಮುಂದೆ ಏನಾಗುತ್ತೆ ಅನ್ನೋ cinema ಬಗ್ಗೆ ಹೆಚ್ಚಿಗೆ ಕುತೂಹಲ ಇದೆ. ತುಂಬ ಚೆನ್ನಾಗಿ ಏನೋ ಒಂದು ಕತೆ ಮಾಡ್ಬೋದು ಅಲ್ಲಿ ಅನ್ಸುತ್ತೆ.
ಕೊನೆ ಶಾಟ್ ಬಂಗಾರದ ಮನುಷ್ಯ ಇಟ್ಬಿಟ್ಟಿದ್ದಾರೆ ಶಾಟ್.
ಮೇಡಮ್ ನೋಡಿ, ಇಲ್ಲ ಅಲ್ಲಿಂದ ಅದು ಪ್ರಾರಂಭದ ಥರ ನನಗೆ ಕಾಣಿಸ್ತಾ ಇದೆ. ಅಲ್ಲಿಂದ ಇನ್ನೊಂದು ಅದ್ಭುತವಾದ ಇನ್ನೊಂದೇನೋ ಕಥೆ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಮೇಡಮ್ ನೋಡಿ, ನೀವು ಬರೆದ್ರೆ.
ಮುಂದುವರಿಸ್ಬೋದು ರಾಗಿಣಿ ಅವ್ರನ್ನ ಕಂಡುಹಿಡಿದು ಭಾಗ್ಯ ಅವರು ಬರಿಬೇಕು, ಭಾಗ್ಯ ಅವರು ಮುಂದುವರೆದ ಕಥೆಯನ್ನ.
ಸೊ ರಾಮಕೃಷ್ಣ ಸರ್ ಅವರ ಅನುಭವ, ತುಂಬ ಅದ್ಭುತವಾದಂಥ ಪ್ರತಿಭೆಗಳ ಪ್ರತಿಭೆ, ಇವೆಲ್ಲವೂ ಸೇರಿ ಒಂದು ಉತ್ತಮವಾದ ಚಿತ್ರ ಆಗಿದೆ. ಇಲ್ಲಿ ಇವತ್ತು ಒಳಗಡೆ ಬರ್ ಬರ್ತಾ ಅಲ್ಲಿ ಎದುರುಗಡೆ ಸ್ಕೂಲ್ ಮಕ್ಕಳು ಬಂದು ಕಾಂತಾರ ನೋಡಿದ್ದಾರೆ ಅನ್ಸುತ್ತೆ, ಮಾತಾಡ್ತಾ ಇದ್ರು. ನನಗದೇ ಅನ್ನಿಸ್ತು, ಇವರೇ ನಮ್ಮ ಮುಂದಿನ ಪ್ರೇಕ್ಷಕರಲ್ಲ, ಇವರಿಗೆ ನಾವು ಯಾವ ಥರದ cinema ಕೊಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ತುಂಬ ಜವಾಬ್ದಾರಿಯುತವಾಗಿರ್ಬೇಕಾಗತ್ತೆ. ಸೊ ಆ ಥರದ ಒಂದು cinema ಇದು ಅಂತ ನನಗನ್ನಿಸ್ತು. ತುಂಬ ಉತ್ತಮ ಮೌಲ್ಯಗಳ ಬಗ್ಗೆ ಮಾತಾಡುವಂಥದ್ದು ಇದೆ. ಅಂದರೆ ಅದು ಪೀರಿಯಡಲ್ಲಿ ಸೆಟ್ ಆಗಿದೆ. ಹಿಂದಿನ ಆ ಕಾಲದಲ್ಲಿ ಇದ್ದಂಥ ಒಂದು ಒಂದು ಮನೆಯ ವ್ಯವಸ್ಥೆ, ಸಂಸಾರದ ವ್ಯವಸ್ಥೆ, ಅಲ್ಲಿದ್ದ ಹೈರಾರ್ಕಿ, ಅಲ್ಲಿ ಹೆಣ್ಣನ್ನು ಹೇಗೆ ನಡ್ಸ್ಕೊತಾ ಇದ್ರು, ಹೆಣ್ಣಿನ ಕಥೆ ಏನಿದೆ, ಹೆಣ್ಣನ್ನು ಹೇಗೆ ನಡ್ಸ್ಕೊತಾ ಇದ್ರು, ಇವೆಲ್ಲವನ್ನ ಹೇಳ್ತಾ ಹೇಳ್ತಾ ಅವಳು ಅದರ ವಿರುದ್ಧ ಹೆಚ್ಚು ಕಡಿಮೆ ಮೌನವಾಗಿ ತಿರುಗಿ ಬಿದ್ದಿದ್ದಾಳೆ. ಕೊನೆಯಲ್ಲಷ್ಟೇ ಅದು ಆಕ್ಷನ್ ಆಗುತ್ತೆ. ಅದುವರೆಗೂ ಒಂದು ಸಣ್ಣ ಹೋರಾಟದ ಎಳೆ ಅವಳಲ್ಲಿ ಇದ್ದೇ ಇದೆ. ಸೊ ಇದನ್ನು ನಾವು ನಮ್ಮ ಹೆಣ್ಣು ಮಕ್ಕಳಲ್ಲಿ ನಾವು ತರ್ಲಿಕ್ಕೆ ಸಾಧ್ಯ ಆದರೆ, ಈ ಬಂಡಾಯವನ್ನ, ಬಂಡಾಯ ಅಂದರೆ ದೌರ್ಜನ್ಯದ ವಿರುದ್ಧ, ತುಳಿತದ ವಿರುದ್ಧದ ಬಂಡಾಯವನ್ನು ತರ್ಲಿಕ್ಕೆ ಸಾಧ್ಯ ಆದರೆ, ಈ cinema ಅದ ಆ ಥರದ ಒಂದು ಬೀಜವನ್ನು ನಮ್ಮ ಹೆಣ್ಣು ಮಕ್ಕಳಲ್ಲಿ ಮನಸ್ಸಿನಲ್ಲಿ ಬಿತ್ತೋದಕ್ಕೆ ಸಾಧ್ಯ ಆದರೆ ಸಾರ್ಥಕ ಅಂತ ನನಗನ್ಸುತ್ತೆ. ಇದ್ರ ಮುಂದಿನ ಕತೆ ನಾನು ನೋಡಬೇಕು, ಅದು ಸಿನಿಮಾದಲ್ಲಿ ಕೂಡ, ನಮ್ಮ ಪ್ರೇಕ್ಷಕರಲ್ಲಿ ಕೂಡ. ಧನ್ಯವಾದ.